ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಮಜ್ಜಿಗೆ ಸಾರನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅಮ್ಮ ಮಾಡಿದಂತಹ ಮಜ್ಜಿಗೆ ಸಾರು, ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂಥೇಳಿ ಬಂದಿದ್ದೇನೆ. ಮೊದಲಿಗೆ ಮೊಸರನ್ನ ತಗೊಂಡಿದ್ದೀನಿ. ನೀವು ಹೆಪ್ಪು ಹಾಕ್ಕೊಂಡು ಬಳಸ್ಕೋಬಹುದು ಮೊಸರನ್ನು, ಅದು ಎಲ್ಲದಕ್ಕಿಂತ ಶ್ರೇಷ್ಠ. ನಾನು ಇಲ್ಲಿ ನಂದಿನಿಯವರ ಒಂದು ಮೊಸರನ್ನ ತಗೊಂಡಿದ್ದೇನೆ. ಅದನ್ನು ನಾವು ಕಡಿಲಿಕ್ಕೆ ಒಂದು ಬಾಟಲನ್ನು ತಗೊಂಡಿದ್ದೇನೆ. ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬಳಸ್ತೇವೆ, ಆದರೆ ಮೊಸರನ್ನು ನಾನು ಗಾಜಿನ ಬಾಟ್ಲಲ್ಲಿ ಬಳಸಬೇಕು ಅಂತೇಳಿ ಅಂದ್ಕೊಂಡಿದ್ದೇನೆ. ಸಾಧ್ಯವಾದರೆ ನೀವು ಸಹ ಬಾಟ್ಲಲ್ಲಿ ಮಜ್ಜಿಗೆಯನ್ನು ಮಾಡ್ಕೊಳ್ಳಿ. ಮೊಸರನ್ನು ಹಾಗೆ ನೇರವಾಗಿ ನಾವು ಮಾಡಿದ್ರೆ ಅದು ಒಡೆಯುತ್ತೆ ನಾವು ಬಿಸಿ ಮಾಡಿದಾಗ. ಹಾಗಾಗಿ ನಾವು ಮೊಸರನ್ನು ಜಿಡ್ಡನ್ನು ತೆಕ್ಕೋಬೇಕಾಗುತ್ತೆ. ಬೆಣ್ಣೆಯನ್ನು ತೆಗೆದಂತಹ ಮಜ್ಜಿಗೆನಲ್ಲಿ ಮಾಡಿದ್ರೆ ಅದು ಮಜ್ಜಿಗೆ ಸಾರು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬಾಟಲನ್ನು ತೊಗೊಂಡಿದ್ದೇನೆ. ಆಮೇಲೆ ಮೊದಲಿಗೆ ಕಡಲೆಬೇಳೆ, ಆಮೇಲೆ ಜೀರಿಗೆ, ಕೊತ್ತಂಬರಿ ಕಾಳು, ಧನಿಯಾ ಅಂತ ಏನು ಹೇಳ್ತೀವಲ್ಲ ಅದು, ಮತ್ತು ಸ್ವಲ್ಪ ಅದು ಗಟ್ಟಿ ಬರೋದಕ್ಕೋಸ್ಕರ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಇದರಲ್ಲಿ ಇನ್ನು ಅರ್ಧದಷ್ಟು ಅಕ್ಕಿಯನ್ನು ಹಾಕ್ಕೊಳ್ಳಿ, ಸಾಕಾಗುತ್ತೆ. ನಾನು ಈಗ ನಾಲ್ಕು ಜನರಿಗೆ ಆಗುವಷ್ಟು ಸಾರನ್ನು ಮಾಡ್ತಾಯಿದ್ದೇನೆ. ಆಮೇಲೆ ಅಲ್ಲಿ ನೋಡಿ, ಕೊಬ್ಬರಿ ಹಸಿದಾದರೂ ಹಾಕ್ಕೋಬೋದು, ಇಲ್ಲ ಒಣಗಿದ ಕೊಬ್ಬರಿನಾದರೂ ಹಾಕ್ಕೋಬೋದು. ಮತ್ತು ಒಂದಷ್ಟು ಎಳಸು ಬೆಳ್ಳುಳ್ಳಿಗಳು, ಕೊತ್ತಂಬರಿ ಸೊಪ್ಪು, ಮತ್ತು ಹಣ್ಣಾದ ಮೆಣಸಿನಕಾಯಿ, ಹಸಿಮೆಣಸು ಹಣ್ಣಾಗಿರೋದು ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನಿಲ್ಲಿ ಬಳಸ್ಕೊತಾ ಇದ್ದೀನಿ. ಒಣಮೆಣಸಿನ್ಕಾಯಿ ನೀವು ಹಾಕೋದಾದರೆ ಅದನ್ನು ಸಹ ಇವೆಲ್ಲರ ಜೊತೇಲಿ ನೆನೆಸ್ಕೋಬೇಕಾಗತ್ತೆ. ನೀವು ಅದನ್ನು ನೀರಲ್ಲಿ ನೆನೆಸ್ಕೊಂಡು ಆಮೇಲೆ ಬಳಸ್ಕೊಳ್ಬಹುದು. ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಒಣಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಇದಿಷ್ಟು ಮಜ್ಜಿಗೆ ಸಾರಿಗೆ ಬಳಸುವಂತಹ ಒಂದು ಪದಾರ್ಥಗಳು. ಬನ್ನಿ, ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ. ಇವುಗಳನ್ನು ನಾವು ನೀರನ್ನು ಹಾಕಿ ನೆನೆಸ್ಕೊಳ್ಬೇಕು. ನೋಡಿ, ಇವಿಷ್ಟನ್ನು ನಾವು ಒಂದು ಸಾರಿ ಇದನ್ನು ಚೆಲ್ಲಿ ಚೆಲ್ಲಿ ತೊಳ್ಕೊಂಬಿಟ್ಟು ಆಮೇಲೆ ಇನ್ನೊಂದಷ್ಟು ನೀರನ್ನು ಹಾಕಿ ನೀವು ನೆನೆಸ್ಕೊಳ್ಳಿ. ಅರ್ಧ ಗಂಟೆ ನೆಂದರೆ ಸಾಕಾಗುತ್ತೆ. ಅಷ್ಟರಲ್ಲಿ ನಾನು ಈ ಮೊಸರನ್ನು ಬಾಟಲಿಗೆ ಹಾಕಿ ಮಜ್ಜಿಗೆಯನ್ನು ಮಾಡ್ಕೊಂಡು ಬರ್ತೇನೆ. ಆಮೇಲೆ ಇವೆಲ್ಲವನ್ನು ಸಹ ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೇನೆ. ನಾನಿಲ್ಲಿ ಎಣ್ಣೆ, ಅರಿಶಿಣ ಮತ್ತು ಉಪ್ಪನ್ನು ಸಹ ತಗೊಂಡಿದ್ದೀನಿ. ಮೊದಲಿಗೆ ನಾನು ಈ ಬಾಟ್ಲಿಗೆ ಮೊಸರನ್ನು ಹಾಕೋತೀನಿ. ನೋಡಿ, ಇಷ್ಟು ಸಾಕಾಗುತ್ತೆ. ಇಷ್ಟು ಗಟ್ಟಿ ಮೊಸರು. ಆಮೇಲೆ ನಾವು ನೀರನ್ನು ಹಾಕಿ ಅದನ್ನು ಗಟ್ಟಿ ಮಾಡಿ ಇದನ್ನು ಹಾಕಿ ನಾನು ಜಿಡ್ಡನ್ನೇ ತಗೊಳ್ತೇನೆ. ಮೊಸರಲ್ಲಿರ್ತಕ್ಕಂಥ ಜಿಡ್ಡು ಅಂತ ಹೇಳಿದರೆ ಬೆಣ್ಣೆ ಅಂಶವನ್ನು ನಾನು ತಗೋತೀನಿ. ನಾವು ಮಜ್ಜಿಗೆ ಸಾರು ಮಾಡುವಾಗ ಮೊಸರಲ್ಲಿರ್ತಕ್ಕಂಥ ಬೆಣ್ಣೆ ಅಂಶ ಅದನ್ನು ತಗೋಬೇಕು. ನೋಡಿ, ನಾನು ಇಷ್ಟನ್ನು ಮಾಡ್ಕೋತೀನಿ, ಎಷ್ಟು ಸಾಕಾಗುತ್ತೆ. ಇದನ್ನು ಹಾಕಿ ನಾನು ಬಾಟ್ಲಲ್ಲಿ ಕಲಕ್ಕೊಳ್ತೇನೆ. ನೋಡಿ, ಅದನ್ನು ಗಟ್ಟಿ ಮಾಡಿ ನೋಡಿ, ಹೀಗಂದರೆ ಸಾಕು. ಹೀಗೆ ಒಂದೊಂದು ಕಾಲು ಗಂಟೆ ಹೀಗಂದರೆ ಅದು ಬೆಣ್ಣೆ ಬರುತ್ತೆ. ಆನಂತರ ನಾನು ಬೆಣ್ಣೆ ತೆಗೆದು ಮಜ್ಜಿಗೆಯನ್ನು ಬಳಸ್ಕೊಳ್ತೇನೆ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿಯನ್ನು ಹಾಕೋತೀನಿ, ಒಂದು ಸ್ವಲ್ಪ ಕಡಲೆಬೇಳೆಯನ್ನು ಹಾಕ್ಕೋತೀನಿ, ಸ್ವಲ್ಪ ಧನಿಯಾವನ್ನು ಹಾಕೋತೀನಿ, ಹಾಗೆ ಜೀರಿಗೆ, ಇದನ್ನು ಹಾಕೋತೀನಿ. ಇದು ಹಾಕಿದ ತಕ್ಷಣ ಇದನ್ನು ಒಂದು ಬಾರಿ ನೀವು ನುಣ್ಣಗೆ ರುಬ್ಕೋಬೋದು. ರುಬ್ಕೊಂಡು ಆಮೇಲೆ ಸಹ ಇದನ್ನು ಹಾಕ್ಕೋಬೋದು. ತುಂಬ ನುಣ್ಣಗೆ ಪೇಸ್ಟ್ ಆಗಬೇಕು ಅಂದರೆ, ಅಥವಾ ಎಲ್ಲವನ್ನು ಒಟ್ಟಿಗೆ ನಾವು ಹಾಕ್ಕೋಬೋದು.
ಇದು ಕೊತ್ತಂಬರಿ ಸೊಪ್ಪು, ಹಣ್ಣಾಗಿರುವಂತಹ ಒಂದಷ್ಟು ಹಸಿಮೆಣಸಿನಕಾಯಿ ಮತ್ತು ಕೊಬ್ಬರಿ ತುರಿ, ಹಸಿಯಾದ ಕೊಬ್ಬರಿ ತುರಿ, ಒಣ ಕೊಬ್ಬರಿಯನ್ನು ಸಹ ಹಾಕ್ಕೊಳ್ಬಹುದು. ಇಷ್ಟನ್ನು ನಾವು ನುಣ್ಣಗೆ ಮಾಡ್ಕೋಬೇಕು. ಇದನ್ನು ನಾವು ಮಜ್ಜಿಗೆ ಬೇಯ್ತಾ ಇರುವಾಗ ಇದನ್ನು ಹಾಕ್ಕೊಂಡ್ರೆ ಅದು ಘಮ ಚೆನ್ನಾಗಿರುತ್ತೆ. ಆಮೇಲೆ ಸಾರು ಆದ ನಂತರ ಕುದ್ದ ಮೇಲೆ ಇದನ್ನು ಸಾರೊಳಗಿಂದ ತೆಗಿಬಹುದು. ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೇನೆ. ಇದನ್ನು ನೀವು ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ, ಅಥವಾ ಮಜ್ಜಿಗೆ ಏನಾದರೂ ಹಾಕಿ ಸ್ವಲ್ಪ ಮಜ್ಜಿಗೆಯನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಅಡ್ಡಿಲ್ಲ, ನೀರಿನಂಶ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಮಜ್ಜಿಗೆಯನ್ನೇ ಹಾಕ್ಕೊಂಡಿದ್ದೇನೆ. ನೋಡಿ, ಈಗ ನಾನು ನುಣ್ಣಗಾಗಿದೆ. ಎಷ್ಟಾದರೆ ನೋಡಿ ಇಷ್ಟು ಸಾಕಾಗುತ್ತೆ ನಮಗೆ. ನಾನು ಅರಿಶಿನ ಹಾಕೋದನ್ನು ಮರ್ತಿದ್ದೆ. ಒಂದಷ್ಟು ಅರಿಶಿಣವನ್ನು ಇದಕ್ಕೆ ಸೇರಿಸ್ಕೊತೀನಿ. ನೀವು ಕುದಿಯುವಾಗ ಸೇರಿಸ್ಕೋಬಹುದು. ನೋಡಿ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಸುತ್ತನ್ನು ತಿರುಗಿಸ್ಕೊಂಡು ಬಂದರೆ ಸಾಕಾಗುತ್ತೆ. ಇವಾಗ ನಾನು ಮಜ್ಜಿಗೆಯನ್ನು ಪಾತ್ರೆಗೆ ಹಾಕ್ಕೊಳ್ತೀನಿ. ಅದನ್ನು ನಾವು ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ಅದು ಒಡೆದು ಹೋಗುತ್ತೆ. ಅದು ಕುದಿಯೋವರೆಗೂ ನಾವು ನಿಧಾನವಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿದಾದ ನಂತರ ನಾವು ಮಸಾಲೆಯನ್ನು ಹಾಕ್ತೇವೆ. ಅದು ಕುದಿದ ನಂತರ ನಾವು ಈ ಕೊತ್ತಂಬರಿಯ ಕಡ್ಡಿಗಳು ಅಥವಾ ಕಾಂಡವನ್ನು ಹಾಕಬೇಕು. ಆಮೇಲೆ ಕೊನೆಯದಾಗಿ ಒಗ್ಗರಣೆ ಹಾಕಿದ್ರೆ ಮಜ್ಜಿಗೆ ಸಾರು ಸಿದ್ಧವಾಗುತ್ತೆ. ಬನ್ನಿ ಮಾಡೋಣ. ಈಗ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಈಗ ಎಣ್ಣೆಯನ್ನು ಮಜ್ಜಿಗೆಯನ್ನು ನೋಡಿ, ಪಾತ್ರೆ ರೆಡಿಯಾಗಿದೆ. ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡು ಫಸ್ಟಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಒಂದು ಸೌಟನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಅದು ತಿರುಗಿಸ್ಬೇಕಲ್ವ ನಾವು, ಹಾಗಾಗಿ ಮಜ್ಜಿಗೆಯನ್ನು ಹಾಕ್ಕೊಳ್ಳೋಣ. ಆಮೇಲೆ ಬೇಕಾದರೆ ನಾವು ರುಚಿಯನ್ನು ನೋಡಿಬಿಟ್ಟು ಹುಳಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಥವಾ ಹದ ಗಟ್ಟಿ ಇದೆಯಾ ಅಂತ ನೋಡಿಬಿಟ್ಟು ಸರಿ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಮಜ್ಜಿಗೆಯನ್ನು ನಾನು ಉಳಿಸ್ಕೊಂಡಿದ್ದೇನೆ. ಈಗ ನಾವು ಇದನ್ನು ಸಣ್ಣ ಉರಿನಲ್ಲಿ ನಾವು ತಿರುಗಿಸ್ಕೊತಾನೇ ಇರಬೇಕು. ಅದು ಉಕ್ಕು ಬರೋವರೆಗೂ ನಾವು ತಿರುಗಿಸ್ಬೇಕು, ಇಲ್ಲಾಂದರೆ ಅದು ಒಡ್ಕೊಳ್ಳುತ್ತೆ. ಹಳೆ ಕಾಲದಲ್ಲಿ ನನ್ನ ಅಮ್ಮ ಹೇಗೆ ಮಾಡ್ತಿದ್ರು ಹಾಗೆ ನಾನಿವತ್ತು ಮಜ್ಜಿಗೆ ಸಾರನ್ನು ಮಾಡ್ತಾಯಿದ್ದೇನೆ. ಅಕ್ಕಿಯನ್ನು ನೆನೆಸಿ ಹಾಕೋದು ಬರೀ ಸಾರು ದಪ್ಪ ಆಗಲಿ ಅಥವಾ ಮಂದ ಆಗಲಿ ಅಂತ ಅಷ್ಟೇ ಅಲ್ಲ, ಅದು ಒಂದು ಒಂದು ವಿಧವಾದ ರುಚಿಯನ್ನು ಸಹ ಕೊಡುತ್ತೆ. ಒಂದು ಹತ್ತು ಕಾಳನ್ನಾದ್ರೂ ನೀವು ಮಜ್ಜಿಗೆ ಇದಕ್ಕೆ ಮಜ್ಜಿಗೆ ಸಾರಿಗೆ ಅದನ್ನು ಹಾಕ್ಕೊಳ್ಳಿ. ನೋಡಿ, ಈಗ ನೋಡಿ ಹೊಗೆ ಬರ್ತಾ ಇದೆ. ಹೊಗೆ ಬರ್ತಾ ಇರೋದ್ರಿಂದ ಇದು ಕಾದಿದೆ ಅಂಥೇಳಿ ಈ ಥರ ಕಾದ ಮೇಲೆ ನಾವು ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಈ ಮಸಾಲೆಯನ್ನು ನಾನು ಸೇರಿಸ್ತಾ ಇದ್ದೀನಿ. ಈ ಮಸಾಲೆಯನ್ನು ನೀವು ಸ್ವಲ್ಪ ತೆಗೆದಿಟ್ಟು ಎರಡು ದಿನಕ್ಕೆ ಬೇಕಾದರೂ ಹಾಕ್ಕೋಬೋದು. ನಾವು ಕೈ ಆಡಿಸ್ತಾನೇ ಇರಬೇಕಾಗತ್ತೆ. ನೋಡಿ, ಹೀಗೆ ಕೈ ಆಡಿಸಿದಾಗ ಅದು ಕಾದು ಕಾದು ಉಕ್ಕು ಬರುತ್ತೆ. ಬೇಕಾದರೆ ಇನ್ನೊಂದು ಸ್ವಲ್ಪ ನೀವು ಮಜ್ಜಿಗೆಯನ್ನು ರುಚಿಯನ್ನು ನೋಡಿ ಸೇರಿಸ್ಕೋಬೋದು. ನೋಡಿ, ಈಗ ಚೆನ್ನಾಗಿ ತೊಳೆದಿಟ್ಕೊಂಡಂತಹ ಕಾಂಡಗಳನ್ನು ಹಾಕಿದರೆ ಇದು ಗಮ್ ಅನ್ನುವಂತಹ ಒಂದು ಸುವಾಸನೆ ಬರುತ್ತೆ. ಆಮೇಲೆ ನೀವು ಸಾ ಅದು ಕಾದ ಮೇಲೆ ಆ ಕಡ್ಡಿಗಳನ್ನು ತೆಗೆದಾಕ್ಬೋದು. ನೋಡಿ, ಹ್ಞೂ ಹ್ಞೂ ಇವಾಗ ಅದು ಕಾದು ಕಾದು ಉಕ್ಕು ಬರೋವರೆಗೂ ನಾವು ಇದನ್ನು ಕಾಯಿಸ್ತಾ ಇರೋಣ. ನೋಡಿ, ಇವಾಗ ಉಕ್ಕು ಬರ್ತಾ ಇದೆ. ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ, ಸಾಕು ಅನಿಸುತ್ತೆ. ಅದು ಕುದ್ದ ಮೇಲೆ ಯಾವುದಾದ್ರೂ ತರಕಾರಿ ಸೇರಿಸ್ಕೊಳ್ಬಹುದು. ಹುರಿದಿಟ್ಟ ಬೆಂಡೆಕಾಯಿ ಅಥವಾ ಸೀಮೆ ಬದನೆಕಾಯಿ ಅಥವಾ ಬೂದುಗುಂಬಳಕಾಯಿ, ಈ ಮೂರು ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಸಾರಿಗೆ. ತರಕಾರಿ ಹಾಕಿದ್ರೆ ಅದು ಹುಳಿ ಆಗುತ್ತೆ, ಮಜ್ಜಿಗೆ ಹುಳಿ. ತರಕಾರಿ ಹಾಕಿಲ್ಲ ಅಂದರೆ ಅದು ಮಜ್ಜಿಗೆ ಸಾರಾಗುತ್ತೆ. ನಾನು ಯಾವುದೇ ತರಕಾರಿಯನ್ನು ಹಾಕೋದಿಲ್ಲ, ನಂಗೆ ತಿಳಿ ಇದೆ ಇಷ್ಟ. ಇದು ನಾವು ಮುದ್ದೆಗೆ ಅನ್ನ ಅನ್ನಕ್ಕೆ ಎರಡಕ್ಕೂ ಸಹ ಇದು ಚೆನ್ನಾಗಿರುತ್ತೆ. ಈಗ ಇದು ಇನ್ನೂ ಸ್ವಲ್ಪ ಕುದಿದ ನಂತರ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಕುದೀತಾ ಇದೆ, ಹಾಗೆಯೇ ಕುದಿ ಬರುವವರೆಗೆ ನಿಧಾನವಾಗಿ ನಾವು ಇದೇ ಥರ ತಿರುಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ನೀವು ಕಾಣಿಸ್ಕೊಳ್ತಾ ಇದ್ದೀರಾ, ಕಾಣ್ತಾ ಇದೆ ಅಲ್ವಾ? ಕುದೀತಾ ಇರುವಂಥದ್ದು ನೋಡಿ ಈಗ ಕಾಣಿಸ್ತಾ ಇದೆ. ಇದು ಒಡೆದಿಲ್ಲ. ಸೊ ನೋಡಿ, ಎಲ್ಲೂ ಒಡೆದಿಲ್ಲ ಇದು. ಹಾಗೆ ನಾವು ಕೈ ಆಡುವುದನ್ನು ನಿಲ್ಲಿಸ್ಬಿಟ್ರೆ ಅದು ಒಡೆದೋಗುತ್ತೆ, ಸಾರು ರುಚಿ ಇರಲ್ಲ. ಇವಾಗ ಮಜ್ಜಿಗೆ ಸಾರು ಕುದೀತಾ ಇದೆ. ಈ ಹಂತದಲ್ಲಿ ನೀವು ಉಪ್ಪು ಖಾರವನ್ನು ನೋಡಿ ಹಾಕ್ಕೋಬಹುದು. ಉಪ್ಪು ಬೇಕಾದರೆ ಹಾಗೆ ಹಾಕ್ಕೋಬಹುದು. ಖಾರ ಬೇಕು ಅಂದರೆ ಒಗ್ಗರಣೆಗೆ ಇನ್ನೊಂದೆರಡು ಮೆಣಸಿನಕಾಯಿಗಳನ್ನು ಸೇರಿಸ್ಕೊಂಡ್ರೆ ನಾವು ಖಾರವನ್ನು ಸರಿ ಮಾಡ್ಕೋಬೋದು. ಇಲ್ಲ ಇನ್ನೊಂದು ಸ್ವಲ್ಪ ಹುಳಿ ಕಡಿಮೆ ಆಗಿದೆ ಅಂದರೆ ಇನ್ನೊಂದು ಸ್ವಲ್ಪ ಮಜ್ಜಿಗೆಯನ್ನು ನೀವು ಸೇರಿಸ್ಕೊಳ್ಳಿ. ತೆಳುವು ಬೇಕಾದರೆ ಸ್ವಲ್ಪ ನೀರು ಹಾಕಿರಿ, ಗಟ್ಟಿ ಬೇಕಾದರೆ ಇನ್ನೊಂದು ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸ್ಕೊಳ್ಳಿ. ಈಗ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ನಾವೀಗ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ನಿಮಗೆ ಎಣ್ಣೆ ಎಷ್ಟು ಬೇಕಾದರೂ ಅಷ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿಲಿ ಎಣ್ಣೆ. ನಾವು ಎಣ್ಣೆ ಹಾಕಿದ ತಕ್ಷಣವೇ ಹಾಕಿದ್ರೆ ಸಾಸಿವೆ ಬೇಗ ಸಿಡಿಯೋದಿಲ್ಲ. ಅದಕ್ಕೆ ನೀವು ಒಂದು ನಿಮಿಷ ಬಿಟ್ಟು ಆನಂತರ ಎಣ್ಣೆಯನ್ನು ಹಾಕ್ಕೋಬೇಕು. ನೋಡೋಣ ಅದಕ್ಕೆ ಕಾದಿದೆಯಾ ಅಂಥೇಳಿ ನೋಡಿ ಹಾಕ್ಕೊಳ್ಳಿ.
ಸಾಕಾಗಿದೆ. ಸ್ವಲ್ಪ ಮಜ್ಜಿಗೆ ಸಾರಿಗೆ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಚ ಎಣ್ಣೆ ಸಾಸಿವೆ ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಸಾಸಿವೆ ಎಲ್ಲ ಸಿಡಿದ ನಂತರ ಆಫ್ ಮಾಡಿಬಿಡಿ ನೀವು, ಒಗ್ಗರಣೆ ಸೀದು ಹೋಗಲ್ಲ. ಆಮೇಲೆ ಕರಿಬೇವನ್ನು ಹಾಕ್ಕೊಳ್ಳಿ. ನಾನು ಸ್ಟವನ್ನು ಆಫ್ ಮಾಡಿ ಆಮೇಲೆ ಕರಿಬೇವು ಮತ್ತು ಇದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಸಾಕು. ಇಲ್ಲಾದರೂ ವಾಸನೆಯ ಸುವಾಸನೆ ಹೋಗ್ಬಿಡುತ್ತೆ. ಸ್ಟವನ್ನು ಆಫ್ ಮಾಡಿದ್ದೀನಿ. ಒಗ್ಗರಣೆಯನ್ನು ಕೊಟ್ಟಿದ್ದಾಗಿದೆ. ನೋಡಿ, ಮಜ್ಜಿಗೆ ಸಾರು ರೆಡಿಯಾಗಿದೆ. ನಾವು ಕೊನೆಗೆ ಒಗ್ಗರಣೆಯನ್ನು ಕೊಡೋದರಿಂದ ಅದು ಒಗ್ಗರಣೆಯ ಸುವಾಸನೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ ಮಜ್ಜಿಗೆ ಸಾರು. ಇವಾಗ ನಾವು ಈ ಥರ ಕಡ್ಡಿಗಳನ್ನು ಕುದ್ದ ಮೇಲೆ ಎಲ್ಲವನ್ನು ತೆಗೆದು ಹಾಕ್ಕೋಬೇಕು. ನೋಡಿ, ಮರಳ್ತಾ ಇದೆ ನೋಡಿ. ಇದು ಪ್ಲೇಟನ್ನು ಈಗ ಮುಚ್ಚಿದ್ರೆ ಅದು ಬೇಗ ಮರಳುತ್ತೆ. ನೋಡಿ, ಮರಳ್ತಾ ಇದೆ, ಕಾಣಿಸ್ತಾ ಇದೆಯಾ? ಹೇಗಿದೆ? ನಾನು ಸ್ಟವನ್ನು ಆಫ್ ಮಾಡ್ತೀನಿ. ಮಜ್ಜಿಗೆ ಸಾರು ಹೇಗಿದೆ ಅಂಥೇಳಿ ನೀವು ಮಾಡಿ. ನನ್ನ ಅಮ್ಮನು ಮಾಡಿದಂತಹ ರೀತಿಯಲ್ಲಿ ನಾನಿವತ್ತು ನಿಮಗೆ ಮಜ್ಜಿಗೆ ಸಾರನ್ನು ಮಾಡಿ ತೋರಿಸಿದ್ದೇನೆ. ನಮಸ್ಕಾರ.